ಯಾರಿಗೆ ಆರಾಮಿಲ್ಲ ಅವರು ಮಾತ್ರ ಮುಂದೆ ಬರ್ರಿ. ಬೈಬಲ್ಗಳನ್ನು ಮುಚ್ಚಿರಿ. ಯಾರಿಗೆ ಆರಾಮಿಲ್ಲ ಅವರು. ಆರಾಮಿಲ್ಲದವ್ರು ಮಾತ್ರ ಮುಂದಗಡೆ ಬರಬೇಕು. ನನಗೆ ಆರಾಮಿಲ್ಲ ಅಂದವರು, ಆರಾಮಿಲ್ಲ, ನನಗೆ ಆರೋಗ್ಯ ಸರಿ ಇಲ್ಲ ಅಂದವರು ಮಾತ್ರ ಮುಂದೆ ಬರಬೇಕು. ನಿನಗೆ ಎಂಥ ಅನಾರೋಗ್ಯ ಇರಲಿ, ಅದರಿಂದ ದೇವರು ನಿನಗೆ ಬಿಡುಗಡೆ ಮಾಡ್ತಾನೆ. ಹುರುಲ ವಶಕರ ಗಮ ಚುಂದಲ ಬಕರುತಲ ರಶಕರತಿ ತಮಂಗರ ಶಕರ ಗಮ ಚುಂದಲ ಬಕರುತಲ ರಶಕ. ಅನಾರೋಗ್ಯ ಇದ್ದವರು ಮಾತ್ರ ಮುಂದಗಡೆ ಬರ್ರಿ. ನೀವು ಏಸು ರಕ್ತವೇ ಏಸು ರಕ್ತವೇ ಅಂತ ಹೇಳ್ಬೇಕು ಎಲ್ಲರೂ ಎಲ್ಲರೂ. ಹುರುಲ ವಶಕರ ಗಮ ಚುಂದಲ. ಅನಾರೋಗ್ಯವಾಗಿದ್ದವರು ಮಾತ್ರ, BP ಇರಲಿ, ಶುಗರ್ ಇರಲಿ, ಯಾವುದೇ ಥರವಾದ ರೋಗಗಳು, ಅನಾರೋಗ್ಯವಾಗಿದ್ದವರು ಮಾತ್ರ. ಆರೋಗ್ಯವಂತರಲ್ಲ, ಆರೋಗ್ಯವಂತರವರು ಹಿಂದ್ಗಡೆ ಇರ್ರಿ, ಅನಾರೋಗ್ಯವಾಗಿದ್ದವರು ಮಾತ್ರ ಬರಬೇಕು. ಸೂರ್ಯಲ ಶೇರಿಂದಲ ಬಕರಿತ ಮಂಗರ ಶಕರ ತಲಬ ಲವ ಶಕರ ದಿಂದಲಬ. ಎಲ್ಲರೂ ಪ್ರಾರ್ಥನೆ ಮಾಡ್ಕೊಳ್ರಿ, ಪ್ರಾರ್ಥನೆ ಮಾಡ್ಕೊಳ್ಳಿ. ಯಾರು ಕಣ್ ತೆಗೆದು ನೋಡಬಾರ್ದು, ಯಾರು ಕಣ್ ತೆಗೆದು ನೋಡಬಾರ್ದು. ಪ್ರಾರ್ಥನೆ ಮಾಡ್ಕೊಳ್ಳಿ.
ಸ್ತುತಿ ದೇವ, ಸ್ತುತಿ ದೇವ, ಸ್ತುತಿ ದೇವ, ಸ್ತುತಿ ದೇವ. ಯೇಸಪ್ಪ ನಿನ್ನ ನಾಮದಲ್ಲಿ ಅದ್ಭುತವು ಇನ್ನು ನಡೆಯುತ್ತೆ. ಯೇಸಪ್ಪ ನಿನ್ನ ನಾಮದಲ್ಲಿ ಅದ್ಭುತವು ಇನ್ನು ನಡೆಯುತ್ತೆ. ದೆವ್ವಗಳೋಡುತ್ತೆ, ನೀಗುತ್ತೆ, ದೆವ್ವಗಳೋಡುತ್ತೆ, ನೋವು ನೀಗುತ್ತೆ, ನಮ್ಮ ಪಾಪವೆಲ್ಲ ಹಾರಿ ಹೋಗುತ್ತೆ, ನಮ್ಮ ಶಾಪವೆಲ್ಲ ನೀಗಿ ಹೋಗುತ್ತೆ. ಯೇಸಪ್ಪ ನಿನ್ನ ನಾಮದಲ್ಲಿ ಅದ್ಭುತವು ಇನ್ನು ನಡೆಯುತ್ತೆ. ಯೇಸಪ್ಪ ನಿನ್ನ ನಾಮದಲ್ಲಿ ಅದ್ಭುತವು ಇನ್ನು ನಡೆಯುತ್ತೆ. ದುಃಖವು ವೇದನೆಯು ರೋಗವು ಬಡತನವು ಬಂದಾರೆ ನನ್ನೇಸು ಗುಣಪಡಿಸುವ. ದುಃಖವು ವೇದನೆಯು ರೋಗವು ಬಡತನವು ಬಂದಾರೆ ನನ್ನೇಸು ಗುಣಪಡಿಸುವ. ನಂಬಿಕೆ ನಮ್ಮಲ್ಲಿ ಇದ್ದರೆ ಸಾಕು, ದೇವರ ಮಹಿಮೆಯ ಕಾಣುವೆವು. ನಂಬಿಕೆ ನಮ್ಮಲ್ಲಿ ಇದ್ದರೆ ಸಾಕು, ದೇವರ ಮಹಿಮೆಯ ಕಾಣುವೆವು. ನಿನ್ನ ಪ್ರಭಾವವು ತುಂಬಿ ಹೋಗಲಿಲ್ಲ, ಪುನರುತ್ಥಾನ ಶಕ್ತಿ ಬದಲಾಗಲಿಲ್ಲ. ನಿನ್ನ ಪ್ರಭಾವವು ಕುಂದಿ ಹೋಗಲಿಲ್ಲ, ಪುನರುತ್ಥಾನ ಶಕ್ತಿ ಬದಲಾಗಲಿಲ್ಲ. ನಿನ್ನ ಪ್ರಭಾವವು ಕುಂದಿ ಹೋಗಲಿಲ್ಲ, ಪುನರುತ್ಥಾನ ಶಕ್ತಿ ಬದಲಾಗಲಿಲ್ಲ. ನಿನ್ನ ಪ್ರಭಾವವು ಕುಂದಿ ಹೋಗಲಿಲ್ಲ, ಪುನರುತ್ಥಾನ ಶಕ್ತಿ ಬದಲಾಗಲಿಲ್ಲ. ಮಾಟ ಮಂತ್ರಗಳು, ದುಷ್ಟ ಶಕ್ತಿಗಳು ಈಗಾಗಲೇ ನನ್ನೇಸು ಮುರಿದು ಹಾಕುವ. ಮಾಟ ಮಂತ್ರಗಳು, ದುಷ್ಟ ಶಕ್ತಿಗಳು ಈಗಾಗಲೇ ನನ್ನೇಸು ಮುರಿದು ಹಾಕುವ. ಪರಿಶುದ್ಧಾತ್ಮನು ನಮ್ಮಲ್ಲಿರುವಾಗ ಲೋಕವ ನಾವು ಕದಲಿಸೋಣ. ಪರಿಶುದ್ಧಾತ್ಮನು ನಮ್ಮಲ್ಲಿರುವಾಗ ಲೋಕವ ನಾವು ಕದಲಿಸೋಣ. ನಿನ್ನ ಪ್ರಭಾವವು ಕುಂದಿ ಹೋಗಲಿಲ್ಲ, ಪುನರುತ್ಥಾನ ಶಕ್ತಿ ಬದಲಾಗಲಿಲ್ಲ. ನಿನ್ನ ಪ್ರಭಾವವು ಕುಂದಿ ಹೋಗಲಿಲ್ಲ, ಪುನರುತ್ಥಾನ ಶಕ್ತಿ ಬದಲಾಗಲಿಲ್ಲ. ಯೇಸಪ್ಪ, ನಿನ್ನ ನಾಮದಲ್ಲಿ ಅದ್ಭುತವು ಇನ್ನು ನಡೆಯುತ್ತೆ, ನಡೆಯುತ್ತೆ. ಯೇಸಪ್ಪ, ನಿನ್ನ ನಾಮದಲ್ಲಿ ಅದ್ಭುತವು ಇನ್ನು ನಡೆಯುತ್ತೆ. ಸೈತಾನ ಶಕ್ತಿಯು, ಪಾಪದ ಜೀವಿತವು ಈಗಾಗಲೇ ನನ್ನೇಸು ಒಡೆದು ಹಾಕುವ. ಸೈತಾನ ಶಕ್ತಿಯು, ಪಾಪದ ಜೀವಿತವು ಈಗಾಗಲೇ ನನ್ನೇಸು ಒಡೆದು ಹಾಕುವ. ಸ್ತುತಿಯ ಆಯುಧವು ನಮ್ಮಲ್ಲಿದ್ದರೆ ಅಶುದ್ಧ ಆತ್ಮವು ಓಡಿ ಹೋಗುವುದು. ಸ್ತುತಿಯ ಆಯುಧವು ನಮ್ಮಲ್ಲಿದ್ದರೆ ಅಶುದ್ಧ ಆತ್ಮವು ಓಡಿ ಹೋಗುವುದು. ನಿನ್ನ ಪ್ರಭಾವವು ಕುಂದಿ ಹೋಗಲಿಲ್ಲ, ಪುನರುತ್ಥಾನ ಶಕ್ತಿ ಬದಲಾಗಲಿಲ್ಲ. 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 ಯೇಸಪ್ಪ, ನಿನ್ನ ನಾಮದಲ್ಲಿ ಅದ್ಭುತವು ಇನ್ನು ನಡೆಯುತ್ತೆ, ನಡೆಯುತ್ತೆ. ಯೇಸಪ್ಪ, ನಿನ್ನ ನಾಮದಲ್ಲಿ ಅದ್ಭುತವು ನಡೆಯುತ್ತೆ. ದೆವ್ವಗಳೋಡುತ್ತೆ, ನೋವು ನೀಗುತ್ತೆ. ದೆವ್ವಗಳೋಡುತ್ತೆ, ನೋವು ನೀಗುತ್ತೆ. ನಮ್ಮ ಪಾಪವೆಲ್ಲ ಹೋಗುತ್ತೆ, ನಮ್ಮ ಶಾಪವೆಲ್ಲ ಹೋಗುತ್ತೆ. ನಿನ್ನ ಪ್ರಭಾವವು ಕುಂದಿ ಹೋಗಲಿಲ್ಲ, ಪುನರುತ್ಥಾನ ಶಕ್ತಿ ಬದಲಾಗಲಿಲ್ಲ. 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 ನಿನ್ನ ಪ್ರಭಾವವು ಕುಂದಿ ಹೋಗಲಿಲ್ಲ. ಎಲ್ಲರೂ, ಎಲ್ಲರೂ. ಪುನರುತ್ಥಾನ ಶಕ್ತಿ ಬದಲಾಗಲಿಲ್ಲ.
ನಿನ್ನ ಪ್ರಭಾವವು ಕುಂದಿ ಹೋಗಲಿಲ್ಲ, ಪುನರುತ್ಥಾನ ಶಕ್ತಿ ಬದಲಾಗಲಿಲ್ಲ. ಪ್ರಭಾವವು ಕುಂದಿ ಹೋಗಲಿಲ್ಲ, ಪುನರುತ್ಥಾನ ಶಕ್ತಿ ಬದಲಾಗಲಿಲ್ಲ. ಪ್ರಭಾವವು ಕುಂದಿ ಹೋಗಲಿಲ್ಲ, ಪುನರುತ್ಥಾನ ಶಕ್ತಿ ಬದಲಾಗಲಿಲ್ಲ.
ಮಹೋನ್ನತನು ಮಹಾಪರಿಶುದ್ಧನಾದ ಮಹಾದೇವರು, ನಿನಗೆ ಸ್ತೋತ್ರಗಳಪ್ಪ. ದೇವ, ಈ ಸಮಯದಲ್ಲಿ ಕರ್ತನೆ ಇವರಿಗಾಗಿ ಪ್ರಾರ್ಥಿಸ್ತದೇವಪ್ಪ. ಒಂದು ಕರ್ತನೆ ಸ್ವಾಮಿ, ಅನಾರೋಗ್ಯದಿಂದ ಬಾಧೆ ಪಡುವಂಥ ಎಲ್ಲ ಸ್ವಾಮಿ ಮಕ್ಕಳನ್ನ ನಿನ್ನ ಕರಗಳಲ್ಲಿ ಒಪ್ಪಿಸಿಕೊಡ್ತಾ ಇದ್ದೇವೆ. ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ಸಂಪೂರ್ಣವಾಗಿ ಸ್ವಾಮಿ ಸ್ವಸ್ಥತೆ ನೀನು ಒದಗಿಸಿಕೊಟ್ಟಿದೆ ಎಂದು ಪರಿಪೂರ್ಣವಾಗಿ ನಾವು ನಂಬ್ತಾ ಇದ್ದೇವಪ್ಪ. ಕರ್ತನೆ ಸ್ವಾಮಿ, ವಾಕ್ಯದ ಮೂಲಕವಾಗಿ ನಮ್ಮೆಲ್ಲರ ಸಂಗಡ ನೀನು ಮಾತಾಡಿದ್ದಕ್ಕಾಗಿ ಸ್ತೋತ್ರ. ಎತ್ತಲ್ಪಡಲಾರದೆ ಇರುವಂಥವ್ರು ಯಾರು ಎಂಬುದಾಗಿ ಸ್ವಾಮಿ ಕರ್ತನೆ ನೀನು ತಿಳಿಸಿದ್ದಕ್ಕಾಗಿ ಸ್ತೋತ್ರಗಳಪ್ಪ. ದೇವರೇ, ನಿನ್ನನ್ನು ನಂಬಿದಂಥ ಮಕ್ಕಳಾದಂಥ ನಾವು ಕರ್ತನೆ ಆ ಗುಂಪಿನಲ್ಲಿ ಇರಲಾರದೆ ಸಂಪೂರ್ಣವಾಗಿ ನಿನಗೆ ಮೆಚ್ಚುಗೆಯಾದಂಥ ರೀತಿಯಲ್ಲಿ ನಿನ್ನ ಚಿತ್ತಕ್ಕೆ ವಿಧೇಯತೆಯುಳ್ಳ ಮಕ್ಕಳಾಗಿ ನಿನ್ನ ವಾಕ್ಯಾನುಸಾರವಾಗಿ ನಡೆಯುವಂತೆ ಕರ್ತನೆ ಸ್ವಾಮಿ ಕೂಡಿ ಬಂದಿರತಕ್ಕಂಥ ಪ್ರತಿಯೊಬ್ಬರು ನಮ್ಮೆಲ್ಲರನ್ನ ಸ್ವಾಮಿ ನೀವು ತಾನೇ ಸ್ವಾಮಿ ನಿನ್ನ ವಾಕ್ಯದ ಮೂಲಕವಾಗಿ ಶುದ್ಧಿಪಡಿಸಿದ್ದಕ್ಕಾಗಿ ಸ್ತೋತ್ರ. ದೇವರೇ, ಕರ್ತನೆ ಸ್ವಾಮಿ, ನಿನ್ನ ಮಧ್ಯಾಕಾಶದಲ್ಲಿ ಬರುವಾಗ ಮದಲಿಂಗನಾಗಿ ನಾವು ಕೂಡ ಸ್ವಾಮಿ ಸಭೆಯಾಗಿ ಮದವಣ ಗಿತ್ತಿಯಾಗಿ ಕರ್ತನೆ ಸ್ವಾಮಿ ನಿನ್ನನ್ನು ಎದುರುಗೊಳ್ಳುವ ಕರ್ತನೆ ಮಹಾಭಾಗ್ಯಕ್ಕೋಸ್ಕರವಾಗಿ ಕಾದುಕೊಳ್ಳುವ ಹಾಗೆ ಸಂಪೂರ್ಣವಾಗಿ ಭಕ್ತಿಯ ಜೀವಿತವನ್ನು ಸ್ವಾಮಿ ಈ ಲೋಕದಲ್ಲಿ ಕಟ್ಟಿಕೊಳ್ಳುವ ಹಾಗೆ ಕೈ ಬಿಡಲ್ಪಡಲಾರದ ಹಾಗೆ ದೇವರೇ ನಿನ್ನ ಕೈ ಹಿಡಿದು ನಿನ್ನ ಬಳಿಗೆ ನಿನ್ನ ಸಮೀಪಕ್ಕೆ ಬರುವ ಹಾಗೆ ಭಕ್ತಿಯ ಜೀವಿತವನ್ನು ಕಟ್ಟಿಕೊಳ್ಳುವ ಹಾಗೆ ನಮ್ಮೆಲ್ಲರನ್ನು ಅಣಿಗೊಳಿಸಿ ಅಲಂಕರಿಸಿ ನಡೆಸುತ್ತಾ ಬಂದಿದ್ದಕ್ಕಾಗಿ ನಿನಗೆ ಅನಂತ ಕೃತಜ್ಞತಾ ಸ್ತೋತ್ರಗಳನ್ನು ಸಲ್ಲಿಸುತ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ಸಭೆಯೆಲ್ಲರ ಮೇಲೆ ಸ್ವಾಮಿ ನಿನ್ನ ಆಶೀರ್ವಾದವನ್ನು ಪ್ರಕಟಿಸಿದ್ದಕ್ಕಾಗಿ ಸ್ತೋತ್ರ, ಆರೋಗ್ಯವನ್ನು ಕೊಟ್ಟಿದ್ದಕ್ಕಾಗಿ ಸ್ತೋತ್ರ, ದುರಾತ್ಮ ಸೇನೆಯ ಸಮೂಹದಿಂದ ವಿಮೋಚನೆಯನ್ನು ಕೊಟ್ಟಿದ್ದಕ್ಕಾಗಿ ಸ್ತೋತ್ರ, ಲೋಕ ಮಾಲಿನ್ಯ ಜಾಡ್ಯ ಅಂಟುಗಳಿಂದ ಬಿಡುಗಡೆ ಕೊಟ್ಟಿದ್ದಕ್ಕಾಗಿ ಅನಂತ ಸ್ತೋತ್ರಗಳನ್ನು ಸಲ್ಲಿಸುತ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಅರ್ಪಿಸಿ ಹೊಂದಿದ್ದೇವೆ ಪರಮ ತಂದೆ. ಆಮೆನ್. ಆಮೆನ್. ಸಂಬಂಧಗಳು ಮತ್ತು ದಾನಿಯರು.